ಇವರು ರಂಗಭೂಮಿ ಹಿನ್ನೆಲೆಯ ಬಹುಭಾಷಾ ಕಲಾವಿದ, ಮೇಷ್ಟ್ರಾಗಿ ಕೂಡ ಕೆಲಸ ಮಾಡಿದ್ರು. ಹೀಗೆ ಸಾಕಷ್ಟು ಅನುಭವಗಳ ಹಿನ್ನೆಲೆಯೊಂದಿಗೆ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟ ಇವರು ಸದ್ಯಕ್ಕೆ ದಕ್ಷಿಣ ಭಾರತದ ಖ್ಯಾತ ಕಲಾವಿದ. ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ ಈಗ ಮತ್ತೆ Kaatera ಚಿತ್ರದೊಂದಿಗೆ ನಮ್ಮನ್ನ ರಂಜಿಸೋಕೆ ಹೊಸ ಪಾತ್ರದೊಂದಿಗೆ ನಮ್ಮ ಮುಂದೆ ಬರ್ತಾ ಇದ್ದಾರೆ. ನೀವು ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಕೂಡ. ನಿಮ್ಮ ಪೋಷಕ ಪಾತ್ರ, ಖಳನಾಟಕ ಪಾತ್ರಕ್ಕೆ ಎಷ್ಟು ಜೀವ ತುಂಬ್ತೀರಾ ಅಂತ ನಾವು ನೋಡಿದ್ದೀವಿ. ಈಗ Kaatera ಚಿತ್ರದಲ್ಲಿ ನಿಮ್ಮ ಪಾತ್ರ ಬೇರೆ ಪಾತ್ರಗಳಿಗೆ ಹೋಲಿಸ್ಕೊಂಡ್ರೆ ಎಷ್ಟು ವಿಭಿನ್ನವಾಗಿದೆ ಸರ್?
ನಾನು ಮಾಡ್ತಾ ಇರೋ ಬೇರೆ ಪಾತ್ರಗಳಿಗೆ ಇತ್ತೀಚೆಗಿನ ಸಿನಿಮಾಗಳಲ್ಲಿ ಭಾಳ ವಿಭಿನ್ನವಾಗಿದೆ. ಅಂದರೆ ಇದು ನಾನು ನಾಯಕಿಯ ತಂದೆ ಪಾತ್ರ ಮಾಡಿದ್ದೀನಿ, ಆದರೆ ತಂದೆ ಪಾತ್ರಗಳು ಹಲವಾರು ಮಾಡಿದ್ದೀನಿ. ಆದರೆ ಈ ಸಿನಿಮಾದಲ್ಲಿ ಮಾಡಿರುವಂಥ ತಂದೆ ಪಾತ್ರ ಭಾಳ ಬೇರೆ ರೀತಿ ಇದೆ, ವಿಭಿನ್ನವಾಗಿದೆ.
ಹ್ಮ್
ಜೊತೆಗೆ ಏನು ಹೇಳ್ತೀರ, ಒಂದು ಗ್ರೇ ಶೇಡ್ ಅಂತ ಹೇಳ್ತಿರಲ್ಲ, ಒಳ್ಳೆಯವನ ಕೆಟ್ಟವನ, ಆ ಥರದ ಇದರಲ್ಲಿ ಬರುವಂಥ ಒಂದು ಪಾತ್ರ.
ಹ್ಮ್
ಅದಕ್ಕೆ ನಿರ್ದೇಶಕರ ಕಾರಣ ಅದನ್ನು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ ಆ ಪಾತ್ರನ. It's very interesting.
ನೀವು ಹಾಗೆ ಕಾಣದೇ ಇದ್ರು ನೀವೊಬ್ರು ಸೀನಿಯರ್ ಆ್ಯಕ್ಟರು. ಸೊ ಈಗ ಈ ಒಂದು ಪಾತ್ರಕ್ಕೆ ನೀವು ಯಾವ ರೀತಿನಾದ್ರೂ ತಯಾರಿ ಮಾಡ್ಕೋಬೇಕಂತ ಇತ್ತಾ?
ತಯಾರಿ ಅಂತಂದರೆ ನನಗೆ ಕೆಲವು ನಿರ್ದೇಶಕರ ಬಗ್ಗೆ ಕ ಪೂರ್ಣ ನಂಬಿಕೆ ಇದೆ.
ಹ್ಮ್
ಕೆಲವು ನಿರ್ದೇಶಕರು ನನಗೆ ಇಷ್ಟವಾದ ನಿರ್ದೇಶಕರು, ನನಗೆ ನಂಬಿಕೆ ಇರೋ ನಿರ್ದೇಶಕರು ಹಲವಾರು ಮಂದಿ ಇದ್ದಾರೆ.
ಹ್ಮ್
ಆ ಥರದಲ್ಲಿ ಒಂದು ತರುಣ್ ಒಬ್ಬರು. ಸೊ ಆ ಥರ ನಿರ್ದೇಶಕರು ಗೊತ್ತು ಅವರು ನಮ್ಮನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ತಾರೆ ಅಂತಂದಾಗ ನಾನು ಹೆಚ್ಚಿಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ.
ಹ್ಮ್
ಒಂದು ರೀತಿಯಲ್ಲಿ ಅವ್ರಿಗೆ ನಾನು ಸರೆಂಡರ್ ಆಗಿಬಿಡ್ತೀನಿ ನಿರ್ದೇಶಕರಿಗೆ.
ಹ್ಮ್
ಸೊ ಗೊತ್ತು ನನ್ನಿಂದ ಕೆಲಸ ತಗೋತಾರೆ ಅವರು ಏನು ಬೇಕು ಅದು ಅಂತ. ಆ ಥರ ಆದಾಗ ನನಗೆ ಆ ಥರ ಪ್ರಿಪೇರ್ ಆಗಿ ಪ್ರಿಪೇರ್ ಆಗುವಂಥ ನೆಸೆಸಿಟಿ ಬರೋದಿಲ್ಲ. ಸೊ ಅವಾಗ ತರುಣ್ ಆ ಥರದಲ್ಲಿ ತುಂಬ ಚೆನ್ನಾಗಿ ನಮ್ಮಿಂದ ಕೆಲಸ ತಗೋತಾರೆ.
ಹ್ಮ್ ಹ್ಮ್. ಹಾಗೆ ಸರ್, ನಿಮ್ಮನ್ನ ಯಾವ್ದಾದ್ರು ಹೊಸ ಸಿನಿಮಾದ ತಂಡ ಬಂದು ಅಪ್ರೋಚ್ ಮಾಡ್ತಾರೆ, ಈ ಪಾತ್ರಕ್ಕೋಸ್ಕರ ನೀವು ಬೇಕು ನಮಗೆ ಅಂದಾಗ ನೀವು ಯಾವ ಅಂಶನ ನೋಡಿ ಓಕೆ ನಾನು ಈ ಪಾತ್ರ ಮಾಡ್ತೀನಿ ಅಂತ ಆರಿಸ್ಕೊಳ್ತೀರಾ?
ಕೆಲವು ಸರಿ ಒಂದು ಪಾತ್ರ ಏನಿದೆ, ಮೇನ್ ಸಿನಿಮಾ ಕಂಟೆಂಟ್ ಏನಿದೆ ಅಂತ ಮುಖ್ಯ ಆಗುತ್ತೆ. ಈ ಸಿನಿಮಾ ಕಥೆ ಏನು, ಆ ಕಥೆಯಲ್ಲಿ ನನ್ನ ಪಾತ್ರ ಏನು, ಅದನ್ನು ನೋಡಿಕೊಂಡು ಒಂದು ರೀತಿಯ ಎಲ್ಲೋ ಮೊನಾಟನಿಯಾಗಿ ಪಾತ್ರ ಆಗದೆ ಒಂದು ರೀತಿಯ ಒಂದು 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 ಫ್ರೆಶ್ನೆಸ್ ಇದ್ದರೆ ಅಥವಾ ಬೇರೆ ಥರನೇ ಯೋಚನೆ ಮಾಡಿದರೆ ಈ ಪಾತ್ರನ.
ಹ್ಮ್
ಈ ಕಮರ್ಷಿಯಲ್ ಸಿನಿಮಾಗಳಲ್ಲಿ ತುಂಬ ವಿಭಿನ್ನವಾದ ಪಾತ್ರ ಅಂತಂದರೆ ಏನಾಗುತ್ತೆ ಅಂದರೆ, ಈಗ ಒಂದು ಪ್ಯಾಟರ್ನ್ ಇದೆ ನಮ್ಮ ಕಮರ್ಷಿಯಲ್ ಸಿನಿಮಾದಲ್ಲಿ.
ಹ್ಮ್
ಒಳ್ಳೆಯವನು, ಕೆಟ್ಟವನು, ಪೊಲೀಸ್ ಆಫೀಸರು, ಮಾಮ, ತಂದೆ, ಈ ಪಾತ್ರಗಳಲ್ಲೇ ನಾವು ಪ್ಲೇ ಮಾಡ್ತೀವಿ ಕಮರ್ಷಿಯಲ್ ಸಿನಿಮಾಗಳಲ್ಲಿ.
ಹ್ಮ್
ಈಗ ಆ ಫೋಕಸ್ ಬದಲಾಗಿದೆ, ಬಟ್ ಆ ಪಾತ್ರಗಳನ್ನು ಹೇಗೆ ತೋರಿಸ್ತೀವಿ ಅನ್ನೋದ್ರಲ್ಲಿ ವಿಭಿನ್ನತೆ ತೋರಿಸ್ಬೋದು. ಅದೇ ರೀತಿ ಅದೇ ಥರ ಪ ತಂದೆ ಅಂದ ತಕ್ಷಣ ಎಲ್ಲ ಸಿನಿಮಾದಲ್ಲೂ ತಂದೆ ಹಾಗೆ ಇರಲ್ವ, ಅದರಲ್ಲಿ ಬೇರೆ ರೀತಿ ಏನು ತೋರಿಸ್ತೀವಿ ಅನ್ನೋದು ಮುಖ್ಯ ಆಗುತ್ತೆ.
ಹ್ಮ್
ಅದೆಲ್ಲ ನೋಡ್ಕೊಂಡು ಕೆಲವು ಸರಿ ಬದಲಾಯಿಸಿ ಬದಲಾವಣೆ ಮಾಡ್ಕೋತೀವಿ.
ಹ್ಮ್ ಹ್ಮ್ ಎಸ್.
ಹಾಗೆ ಈ ಚಿತ್ರ ಸೆವೆಂಟೀಸ್ ಏಯ್ಟೀಸ್ ದಶಕದ ಇದೆ. ಮೇಕಿಂಗ್ ವೈಸ್ ನೋಡಿದ್ರೆ ನೀವು ಈ ಥರ ಚಿತ್ರಗಳನ್ನ ಮುಂಚೆನೂ ಕೆಲಸ ಮಾಡಿದ್ದೀರಾ. Kaatera ಚಿತ್ರ ಯಾವ ರೀತಿ ವಿಭಿನ್ನವಾಗಿ ಕಾಣಿಸ್ಕೊಂಡಿದೆ, ಬೆಳ್ಳಿ ತೆರೆಯಲ್ಲಿ ಹೆಂಗೆ ಕಾಣುತ್ತದು?
ಒಂದು Kaatera ಸಿನಿಮಾಗೆ ಬಿಗ್ಗೆಸ್ಟ್ ಪ್ಲಸ್ ಪಾಯಿಂಟು ತರುಣ್ ಮತ್ತು ದರ್ಶನ್ ಅವರ ಕಾಂಬಿನೇಷನ್.
ಕಾಂಬಿನೇಷನ್.
ಅಂದರೆ ರೀತಿಯಲ್ಲಿ ಒಂದು ರೀತಿಯಲ್ಲಿ ಹಿಟ್ ಕಾಂಬಿನೇಷನ್ ಅವರಿಬ್ಬರದು. ಅವರಿಬ್ಬರಿಗೂ ತುಂಬ ಅದ್ಭುತವಾದ ಅಂಡರ್ಸ್ಟ್ಯಾಂಡಿಂಗ್ ಇದೆ. ತರುಣ್ ತರುಣ್ ಹೆಂಗೆ ಅಂತಂದರೆ, ನಿರ್ದೇಶಕ ಭಾಳ ಖುಷಿ ಆಗೋದು ಏನಂದರೆ, ನಿಮಗೆ ಯಾವ ರೀತಿ ಸ್ಟ್ರೆಸ್ಸು ಕೊಡದೆ ತುಂಬ ತಾಳ್ಮೆಯಿಂದ ನಿಮ್ಗೆ ಯಾವುದು ಟೆನ್ಷನ್ ಕೊಡದೆ ಅವ್ರಿಗೆ ಏನು ಬೇಕೋ ಅದನ್ನು ತಗೋತಾರೆ ನೀವು ಕಲಾವಿದರಿಂದ. ನಾವು ಸಿನಿಮಾ ಮಾಡ್ತಾ ನಗನಗ್ತಾ, ಯಾಕೆಂದರೆ ಅವ್ರನ್ನ ಅವರು ಕೋಪಿಸ್ಕೊಳ್ಳೋದೇ ನೋಡಲ್ಲ ನಾವು ಸೆಟ್ಟಲ್ಲಿ. ಯಾವಾಗ ನಗ್ನಗ್ತಾ ಇರ್ತಾರೆ ಒಂಥರ, ಯಾವಾಗಲೂ ಒಂಥರ ನಗ್ ಭಾಳ ನೋಡೋಕ್ಕೆ ಖುಷಿಯಾಗತ್ತೆ ಸೆಟ್ಟಿಗೆ ಬಂದರೆ. ಬಟ್ ಡಬ್ಬಿಂಗ್ ಹೋಗಿ ನೋಡಿದಾಗ ನಾವು ಇಷ್ಟು ಚೆನ್ನಾಗಿ ಮಾಡಿದೀವ ಅನ್ನೋ ರೀತಿಯಲ್ಲಿ ಕೆಲಸ ತೆಗೆದಿರ್ತಾರೆ. ಸೊ ಆ ಥರ ನಿರ್ದೇಶಕರು. ದರ್ಶನ್ ಈ ಸಿನಿಮಾದಲ್ಲಂತೂ ದರ್ಶನ್ ಜೊತೆ ಹಲವಾರು ಸಿನಿಮಾಗಳನ್ನು ಮಾಡಿದ್ದೀನಿ ನಾನು. I think ಒಂದು ಸುಮಾರು ಸಿನಿಮಾಗಳಲ್ಲಿ ಮಾಡಿದ್ದೀನಿ. ದೊಡ್ಡ ದೊಡ್ಡ ಹಿಟ್ಗಳನ್ನು ಕೊಟ್ಟಿದ್ದಾರೆ. ಬಟ್ ಈ ಸಿನಿಮಾದಲ್ಲಿ ಅವರ ಪಾತ್ರ ತುಂಬ ಬೇರೆ ರೀತಿ ಇದೆ. ಒಂದು ಇಡೀ ಸಿನಿಮಾನ ಅವರು ಪೂರ್ತಿ ಆವರಿಸ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದರೆ ನಮ್ಮ ಟ್ರೈಲರ್ ನೋಡ್ಬಿಟ್ಟು ನನಗೆ ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ ಹೇಗಿದೆ ಅವರ ಇದು ಅಂತ. ಇಡೀ ಸಿನಿಮಾ ಆವರಿಸ್ಕೊಂಡ್ಬಿಟ್ಟಿದ್ದಾರೆ ಅವರು.
Yes sir.
ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಆ್ಯಂಡ್ ಅವ್ರು ಸುಧಾಕರ್ ಕ್ಯಾಮರಾಮನ್ನು, ಅವ್ರ ಕ್ಯಾಮರಾ ಇದು, ತರುಣ್ ಮತ್ತು ನಮ್ಮ ಮಾಸ್ತಿಯವರ ಸಂಭಾಷಣೆ ಭಾಳ ಮುಖ್ಯ. ತುಂಬ ಚೆನ್ನಾಗಿ ಬರ್ತಿದ್ದಾರೆ. ಎಲ್ಲರಿಗೂ ಒಂಥರ ಆ ಡೈಲಾಗ್ ಹೇಳೋದಕ್ಕೆ ಖುಷಿ ಆಗೋದು. ನಮ್ಮ ಜಡೇಶ ಮಾಸ್ತಿ ಅವರ ಕಾಂಬಿನೇಷನಲ್ಲಿ ಅದ್ಭುತವಾಗಿ ಬಂದಿದೆ. I mean ನನಗೆ ಈ ಸಿನಿಮಾ ತುಂಬ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುತ್ತೆ ಅನ್ನೋ ನಂಬಿಕೆ ಇದೆ.
Yes yes sir. ನೀವು ಮೂಲತಃ ರಂಗಭೂಮಿಯಿಂದ ಬಂದವರು. ಆ, ರಂಗಭೂಮಿನ ಮಿಸ್ ಮಾಡ್ಕೋತೀರಾ ಅಥವಾ ಮತ್ತೆ ರಂಗಭೂಮಿಲಿ ಅಭಿನಯಿಸ್ಬೇಕು ಅನ್ನೋ ಒಂದು ಆಸೆ ಇರುತ್ತಲ್ಲ?
ಸಿನಿಮಾಗೆ ಬಂದಮೇಲೆ ರಂಗಭೂಮಿ ಮಾಡೋದು ಕಷ್ಟ ಆಗುತ್ತೆ. ಯಾಕೆಂದರೆ ಅದು ಪೂರ್ತಿ ಕಮಿಟ್ ಆಗ್ಬೇಕು ಅದಕ್ಕೆ. ರಂಗಭೂಮಿ ಅಂತಂದರೆ ಅದು ಒಂಥರ ಕಂಪ್ಲೀಟಾಗಿ ಡೆಡಿಕೇಶನ್ ಬೇಕು. ನಾನು ಸಿನಿಮಾ ಶೂಟಿಂಗ್ ಹೋಗ್ಬಿಟ್ಟು ನಾಟಕ ರಿಹರ್ಸಲ್ಗೆ ಹೋಗ್ತೀನಿ, ಅಥವಾ ಶೋ ಇರೋದ್ರಿಂದ ನಂಗೆ ಶೂಟಿಂಗ್ ಇದೆ ಹಂಗೆಲ್ಲ ತಪ್ಪಿಸ್ಕೊಳಕ್ಕಾಗಲ್ಲ.
ಹೌದು. ಹ್ಮ್.
ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕಮಿಟ್ಮೆಂಟ್ ಬೇಕು ಅದಕ್ಕೆ.
ಹ್ಮ್.
ನಮಗೆಲ್ಲ ಅದನ್ನು ಕೊಡೋದು ಕಷ್ಟ. ನಾವೆಲ್ಲೋ ಇವತ್ತು ಅವತ್ತಿನ ಶೋ ಇಟ್ಕೊಂಡಾಗ ಯಾವುದೋ ಶೂಟಿಂಗ್ ಇದ್ರೆ ಏನು ಮಾಡೋದು? ನಮಗೆ ಸಿನಿಮಾಗೆ ಬಂದಮೇಲೆ ಶೂಟಿಂಗ್ ಮುಖ್ಯ ಆಗಿಬಿಡುತ್ತೆ.
ಹಾ.
ಸೊ ಹಾಗೆಲ್ಲ ನಾಟಕದಲ್ಲಿ ಮಾಡೋಕ್ಕಾಗಲ್ಲ. ಆದ್ದರಿಂದ ನಾಟಕಗಳನ್ನು ಹೋಗಿ ನೋಡ್ತೀವಿ ಹೊರತುವೆ ಈಗ ನಾಟಕದಲ್ಲಿ ಆ ಥರ ಆ್ಯಕ್ಟಿವ್ ಆಗಿ ಮಾಡೋದು ಇಲ್ಲ.
ನಾನಾಗ್ಲೇ ಹೇಳ್ದಂಗೆ ನೀವು ಬಹುಭಾಷಾ ಕಲಾವಿದ, ಸಾಕಷ್ಟು ಆ, ಬೇರೆ ಬೇರೆ ಭಾಷೆಗಳಲ್ಲಿ ಕೆಲಸ ಮಾಡಿದಿರಾ. ನಿಮ್ಮ ಜಂಗಲ್ ಬಾಯ್ಸ್ ಸಿನಿಮಾ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದೇನೋ. ಈಗ ತಿರುಗಿ ನೋಡಿದಾಗ ಆ ಸಿನಿಮಾ ನಿಮ್ಗೆ ಹೇಗೆ ಅನ್ಸುತ್ತೆ? ಅದೊಂದು ಇಂಗ್ಲಿಷ್ ಫಿಲ್ಮ್.
ಹಾಂ, ಅದು ನಮ್ಮ ಅಶೋಕ್ ಅಮೃತರಾಜ್ ಅವ್ರ ಸಿನಿಮಾ ಅದು, ಜಂಗಲ್ ಬಾಯ್, ಹಾಲಿವುಡ್ ಫಿಲ್ಮ್.
ಹೌದು ಸರ್.
ತುಂಬ ವರ್ಷಗಳ ಹಿಂದೆ ಮಾಡಿದ್ದದು. I think ನಮಗೆ ಪೂರ್ತಿ ಹೊಸ್ತು ಅವಾಗ. ಯಾಕೆಂತಂದರೆ ಅವಾಗ ಪ್ಯಾನಾಸೋನಿಕ್ ಕ್ಯಾಮ್ರಾ ಅಂತ ನಾವು ಕ್ಯಾಮ್ರಾಗಳೇ ನೋಡಿರಲಿಲ್ಲ, ದೊಡ್ಡ ದೊಡ್ಡ ಕ್ಯಾಮ್ರಾಗಳು.
ಹ್ಮ್
ಆ್ಯಂಡ್ ಆ ಥರ ಮೂರು ನಾಲ್ಕು ಕ್ಯಾಮ್ರಾ ಇಟ್ಕೊಂಡು ಮಾಡೋರು. ಆವಾಗಲೇ ಸಿಂಕ್ ಸೌಂಡು, ಒಂದು ಡಬ್ಬಿಂಗ್ ಇರ್ತಿರ್ಲಿಲ್ಲ, ಸಿಂಕ್ ಸೌಂಡು, ಒಂದು ದೊಡ್ಡ ಬ ಪ್ಯಾನಲ್ ಇಟ್ಕೊಂಡು ಆಪ್ರೇಟ್ ಮಾಡಿಕೊಂಡು ಎಲ್ಲ ವಾಕಿಟಾಕಿಗಳಲ್ಲಿ ಆ್ಯಂಡ್ ರಿಹರ್ಸಲ್ ಮಾಡೋರು.
ಹ್ಮ್
ಆವಾಗಲೇ ನಮಗೆ ಗೊತ್ತಾಗಿದ್ದು. ಈಗ ಈಗ ನಮ್ಮಲ್ಲಿ ಶುರುವಾಗಿದೆ ಅವೆಲ್ಲ. ಆವಾಗಲೇ ಈಗ ನಿಮ್ಮ ಒಂದು ಸೀನ್ ಇದ್ದರೆ ನಿಮ್ಮ ಕ್ಲೋಸಪ್ ತೆಗಿತಾ ಇರಬೇಕಾದ್ರೆ ನಮ್ಮಲ್ಲೆಲ್ಲ ಏನು ಮಾಡ್ತಿದ್ರು, ಕೈ ಇಟ್ಬಿಟ್ಟು ಇಲ್ಲಿ ನೋಡಿ ಮೇಡಮ್ ಡೈಲಾಗ್ ಹೇಳಿ ಅಂತ ಹೇಳಿದ್ರಲ್ವಾ.
ಹ್ಮ್ ಹೌದು.
ಅವಾಗೆಲ್ಲ ಹಾಗಲ್ಲ, ಪಾತ್ರ ಕೂತ್ಕೊಂಡಲ್ಲಿ ಇಡೀ ಸೀನ್ ಜೊತೆ ಮಾಡಬೇಕು. ನಾಲ್ಕು ಜನದಲ್ಲಿ ಒಂದು ಸೀನ್ ಇದ್ದರೆ, ಒಂದು ನಾಲ್ಕು ಜನದ್ದು ಒಂದು ಸೀನ್ ಇದ್ದರೆ, ನಿಮ್ಮ ಡೈಲಾಗ್ ಇದ್ದರೆ ನಿಮ್ಮೇಲೆ ಕ್ಯಾಮ್ರಾ ಇರುತ್ತೆ, ಬಟ್ ಇಡೀ ಸೀನ್ ಮಾಡಬೇಕು.
ಹ್ಮ್ ಹ್ಮ್ ಎಸ್ ಓ
ಮತ್ತು ನನಗೆ ಬಂದಾಗ ಮತ್ತೆ ಇಡೀ ಸೀನ್ ಮಾಡಬೇಕು.
ಇಡಿ ಸರ್.
ಸೊ ಒಂದು ದಿನಕ್ಕೆ ಆರು ಏಳು ಜನ ಇದ್ದರೆ ಏಳು ಎಂಟು ಸಾರಿ ಸೀನ್ ಮಾಡಬೇಕಾಗೋದು. ಸೊ ಅದು ಅವಾಗಿತ್ತು. ಬಟ್ ನಮ್ಮಲ್ಲಿ ಈಗ ಅದನ್ನೆಲ್ಲ ಶುರು ಮಾಡಿದ್ದಾರೆ ಈಗ.
ಹಾ
ಬಟ್ ಇದನ್ನು I think ಹದಿನೈದು ಹದಿನೆಂಟು ವರ್ಷದ ಹಿಂದೆ ಆಗಲೇ ಅವರು ಹಾಲಿವುಡ್ಡಲ್ಲಿ ಆಗಲೇ ಮಾಡ್ತಾಯಿದ್ರು.
ಎಸ್
That was an experience, ಚೆನ್ನಾಗಿತ್ತು.
ತುಂಬಾ ಹೆಮ್ಮೆ ಆಗುತ್ತೆ ಸರ್. ಅಂದ್ರೆ ನೀವು ನೀವು ಈಗಲೇ ಹೇಳ್ತಾ ಇದ್ರಿ, ಆ ಟೆಕ್ನಿಕ್ಸ್ ಒಂಥರ ಈಗ ಮತ್ತೆ ಬಂದಂಗಿರುತ್ತೆ, ಬಟ್ ಮಾಡರ್ನೈಸ್ ಆಗೋಗಿರುತ್ತೆ. ನೀವು ಆ ಥರ ಸಿನಿಮಾ ಮೇಕಿಂಗು ನೋಡಿದ್ರೆ, ಈಗ ಫುಲ್ ಎ ಐ ಟೆಕ್ನಾಲಜಿನೂ ತುಂಬಾ ಡೆವಲಪ್ ಆಗಿದೆ, ಈ ಥರ ಮೇಕಿಂಗು ನೋಡ್ತಾ ಇದ್ದೀರಾ. ನಿಮ್ಗೆ ಏನಾದರೂ ಅನ್ಸಿದ್ಯಾ ಒಂದು ಅಡ್ವಾಂಟೇಜ್ ಇದೆ ಅಥವಾ ಡಿಸ್ಅಡ್ವಾಂಟೇಜ್ ಇದೆ ಅಂತ?
ಅಲ್ಲ, ಈ ಟೆಕ್ನಾಲಜಿ ತುಂಬ ಇಂಪ್ರೂವ್ ಆಗಿಬಿಟ್ಟಿದೆ ತುಂಬ.
ಹ್ಮ್
ಈಗ ಸಿನಿಮಾ ಮಾಡೋ ರೀತಿ ಬದಲಾಗಿದೆ, ಜನ ಸಿನಿಮಾ ನೋಡೋ ರೀತಿ ಬದಲಾಗಿದೆ. ಸೊ ಮೊದಲ ಥರ ನಾವು ಬರೀ ಕಥೆನ ಹೇಳ್ಕೊಂಡು ಹೋದರೆ ಸಿನಿಮಾ ನೋಡಲ್ಲ, ವಿಜುವಲ್ ಆಗು ಜನ ಡಿಮ್ಯಾಂಡ್ ಮಾಡ್ತಾರೆ ಹಿಂಗಿರಬೇಕು ಅಂತ.
ಹ್ಮ್
ಗ್ರ್ಯಾಂಡ್ನೆಸ್, ಆ ರಿಚ್ನೆಸ್ಸು, ಕತೆಗೆ ಏನಕ್ಕೆ, ಕತೆಗೆ ಪೂರಕವಾಗಿ ಏನು ಬೇಕೋ ಅದನ್ನು ದೊಡ್ಡ ಲಾರ್ಜ್ ಸ್ಕೇಲಲ್ಲಿ ಕೊಡೋದು ಬೇಕು ಅಂತ ಜನ ಡಿಮ್ಯಾಂಡ್ ಮಾಡ್ತಾರೆ.
ಹ್ಮ್ ಹೌದು.
ಸೊ ಅದನ್ನ ಆಗಬಿಟ್ಟಿದೆ ಈಗ ಅದು.
ಹಾ.
ಈಗ ಯಾವುದೋ ಒಂದು ಹಳ್ಳಿ ಕತೆ ಅಂತ ಅಂದ ತಕ್ಷಣ ಚಿಕ್ಕದಾಗಿ ಮಾಡೋಕ್ಕಾಗಲ್ಲ. ಹಳ್ಳಿ ಕತೆನೇ ನೀವು ದೊಡ್ಡ ಕ್ಯಾನ್ವಾಸಲ್ಲೇ ಮಾಡಬೇಕು.
ಹೌದು.
ಈಗ ದರ್ಶನ್ ಒಂದು ಹಳ್ಳಿ ಕತೆ ಮಾಡಿದ್ರೆ ನೀವು ಚಿಕ್ಕದಾಗಿ ಹಳ್ಳಿ ಕತೆ ತಾನೇ ಹಂಗೆ ಮಾಡೋಕ್ಕಾಗಲ್ಲ ನೀವು, ಅದನ್ನು ದೊಡ್ಡದಾಗೆ ತೋರಿಸ್ಬೇಕು ಹಳ್ಳಿ ಕತೆನ.
ಯಾ ಎಸ್
ಸೊ ಮಾಡೋ ರೀತಿ ಬದಲಾಗ್ಬಿಟ್ಟಿದೆ ಈಗ.
ಹ್ಮ್ ಎಸ್ ಸರ್.
ಅದೊಂದು ಎಕ್ಸ್ಪೀರಿಯನ್ಸ್ ಅಷ್ಟೇ, ಎಕ್ಸ್ಪೀರಿಯನ್ಸ್.
ಆ್ಯಂಡ್ ನೀವು O T T ಪ್ಲ್ಯಾಟ್ಫಾರ್ಮ್ಸ್ ಇವಾಗಂತೂ ತುಂಬ ಬೂಮ್ ಆಗಿದೆ ಆಫ್ಟರ್ ಕೋವಿಡ್ ಅಂತೂ. ನೀವು ಫಾಲೋ ಮಾಡ್ತಾ ಇದ್ದೀರಾ ಸರ್? ನಿಮ್ಮ ನೆಚ್ಚಿನ ಶೋಸ್ ಯಾವುದಾದ್ರು ನೀವು ನೋಡಿದ್ದಿದ್ರೆ?
ನಾನು ನೋಡ್ತಾ ಇರ್ತೀನಿ. ಈಗ ನಾನು ಹೆಚ್ಚಿಗೆ ಇದ್ರಲ್ಲಿ ನೋಡ್ತೀನಿ ನಾನು, ಅದು ಈಗ ತೆಹಲ್ಗಿದ್ ನೋಡ್ತಾ ಇದ್ದೀನಿ, ಅದೊಂದು ಹಿಂದಿ ಸೀರಿಯಲ್, ನಮ್ಮ ಕ ನಮ್ಮ ಬೆಂಗಳೂರಲ್ಲಿ ನಡೆದಿದಂಥ ಸ್ಟ್ಯಾಂಪ್ ಸ್ಕ್ಯಾಮು ಅದು ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಮಿಕ್ಕಿದ್ದೆಲ್ಲ ನೋಡ್ತಾ ಇರ್ತೀನಿ. ಈ ಹಾಲಿವುಡ್ದು ಗೇಮ್ ಆಫ್ ಥ್ರೋನ್ಸು ಅದು ಅವೆಲ್ಲ ನೋಡ್ತಾನೆ ಇರ್ತೀನಿ. ಅದು ಅವೆಲ್ಲ ಎಲ್ಲ ಈಗ ಯಾವುದಾದ್ರು ತುಂಬ ನೋಡ್ತೀನಿ ನಾನು.
ಎಸ್
ತುಂಬ ಅಡಿಕ್ಟೆಡ್ ಟು ವೆಬ್ ಸೀರೀಸ್ ತುಂಬ ನೋಡ್ತೀನಿ ಸಿಕ್ಕಾಪಟ್ಟೆ.
ಹ್ಮ್ ಯಾ
ಎಲ್ಲ ಭಾಷೆದು. ಇದೊಂದು ಇಂಗ್ಲೀಷ್ ಅಂತ ಮ ಕಾರಣ ನಮ್ದು ಅಂತಲ್ಲ, ಸ್ಪ್ಯಾನಿಷು, ಎಲ್ಲ ಭಾಷೆಗಳದ್ದು ನೋಡ್ತೀನಿ, ಎಲ್ಲ ಭಾಷೆಗಳದ್ದು ನೋಡ್ತೀನಿ.
Yes sir. ಆ್ಯಂಡ್ ಇವಾಗ ನೀವು ಹೇಳ್ದಂಗೆನೆ ತರುಣ್ ಸುಧೀರ್ ಸರ್ ಹಾಗೆ ದರ್ಶನ್ ಸರ್ ಅವರ ಕಾಂಬಿನೇಷನ್ ತುಂಬಾನೇ ಜನ ಇಷ್ಟಪಡ್ತಾರೆ, ಆಲ್ರೆಡಿ ಇಷ್ಟಪಟ್ಟಿದ್ದಾರೆ ಒಂದು ಸಿನಿಮಾದಲ್ಲೂ ಕೂಡ. ಆ್ಯಂಡ್ ಥಿಯೇಟರ್ಗೆ ಬಂದು ಸಿನಿಮಾ ನೋಡುವ ಒಂದು ಜೋಶ್ ಏನಿರುತ್ತೆ ಅದೇ ಬೇರೆ. ಆ್ಯಂಡ್ ಥಿಯೇಟರ್ಗೆ ಬಂದು ನೋಡೋ ಆಡಿಯನ್ಸು ಸ್ವಲ್ಪ ಇವಾಗ ಇಂಟ್ರೆಸ್ಟ್ ಕಡಿಮೆ ತೋರಿಸ್ತಾರೆ. ಕೆಲವು ಸರ್ತಿ ನಾವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಜನ ಬರಲ್ಲ ಅಂತ ಅನ್ಸಿದ್ದಿರುತ್ತೆ. ಈ ಸಿನಿಮಾದಿಂದ ಅದು ಬದಲಾಗಬಹುದು.
ಅಲ್ಲ, ಆಗುತ್ತೆ ಅನ್ಸುತ್ತೆ. ಯಾಕೆಂದರೆ ನಾನು ಜನಗಳನ್ನು ಬಯಕ್ಕೆ, ಆ ಜನಗಳು ಯಾಕೆ ಬರ್ತಿಲ್ಲ ಅಂತಲ್ಲ, ಈ ಕಾಂತಾರ ರಿಲೀಸ್ ಆದಾಗ ಬಂದರು ಜನ, ಹಾಗೆ ನಮ್ಮ ಕಾಟೇರಾಗೂ ಬರ್ತಾರೆ ಅನಿಸುತ್ತೆ.
ಹ್ಮ್ ಎಸ್
ಸಿನಿಮಾ ಅವ್ರನ್ನ ಎಳಿಬೇಕು, ಬರ್ತಾರೆ.
ಹ್ಮ್ ಎಸ್
ಕಡಿಮೆ ಆಗಿದೆ ಅನ್ನೋದು ನನಗೆ ಅನುಮಾನ ಇಲ್ಲ.
ಹಾಂ
ಯಾಕೆಂದರೆ ನಿಮಗೆ ಈ O T T platforms, web ಸೀರೀಸ್ಗಳು ಮತ್ತು ಎಲ್ಲ ಸಿನಿಮಾಗಳು ನೆಟ್ಫ್ಲಿಕ್ಸು, ಅಮೆಝಾನು ಎಲ್ಲದರಲ್ಲೂ ನಾವು ಈ ಸಿನಿಮಾಗಳು ಬರುತ್ತೆ ಅನ್ನೋದು ಬೇರೆ ಮನಸ್ಸಲ್ಲಿರುತ್ತಲ್ಲ.
ಹಾಂ
ಸೊ ತುಂಬ ಜನ ಕಡಿಮೆ, ಅದು ನಾನು ಇಲ್ಲ ಅಂತ ಹೇಳಲ್ಲ, ಕಡಿಮೆ ಆಗಿದೆ. ಆದರೂ ಕೂಡ ಸ್ಟಾರ್ ವ್ಯಾಲ್ಯೂಗಳಿದ್ದ ಸಿನಿಮಾಗಳಿಗೆ ಯಾವುದು ಕಡಿಮೆ ಆಗಲ್ಲ. ಅಥವಾ ಸಿನಿಮಾ ತುಂಬ ಚೆನ್ನಾಗಿದ್ದರೆ ಖಂಡಿತವಾಗ್ಲೂ ಥಿಯೇಟ್ರಲ್ಲಿ ನೋಡಬೇಕು ಅಂತ ಅನ್ನಿಸ್ದಾಗ ಥಿಯೇಟ್ರಿಗೆ ಬರ್ತಾರೆ.
ಹೌದು.
ನಾವು ಥಿಯೇಟ್ರಲ್ಲೇ ನೋಡಬೇಕು ಅನ್ನೋ ರೀತಿ ನಾವು ಸಿನಿಮಾಗಳನ್ನು ಮಾಡಬೇಕು ಅಷ್ಟೇ.
Yes sir.
ತೀರಾ ಕಾಂಪ್ರಮೈಸ್ಗಳಾದಾಗ ಜನ ಥಿಯೇಟ್ರ್ ಬಂದು ನೋಡೋಕ್ಕೆ ಇಷ್ಟಪಡಲ್ಲ.
ಹ್ಮ್
ಇಲ್ಲೇ ಬರ್ತದೆ ನೋಡ್ಕೊಳ್ಳೋಣ ಟಿ ವಿಲಿ, ಇಷ್ಟು ಸಾಕು ಸ್ಕ್ರೀನಲ್ಲಿ ಅಂತ. ಇಷ್ಟು ಸ್ಕ್ರೀನಲ್ಲಿ ಸಾಲದು ಅಲ್ಲೇ ನೋಡಬೇಕು ಅಂತ ಅನ್ನಿಸ್ದಾಗ ಅಲ್ಲಿಗೆ ಬರ್ತಾರೆ.
ಬರ್ತಾರೆ. ಹೌದು ಸರ್. ಆ್ಯಂಡ್ Kaatera ಚಿತ್ರ ಎಸ್ಪೆಷಲಿ ಟೈಟಲ್ಲೇ ಟೈಟಲ್ ರಿಲೀಸ್ ಆದಾಗಲೇ ಒಂದು ಜನರಿಗೆ ತುಂಬ ಕುತೂಹಲ ಇತ್ತು.
ಹೌದು ಹೌದು ಹೌದು,
ಅದಾದ್ಮೇಲೆ ಈಗ ಟ್ರೈಲರು ಎರಡು ಮೂರು ಸಾಂಗ್ಸ್ ರಿಲೀಸ್ ಆದ್ಮೇಲಂತೂ ಇದನ್ನ ಥಿಯೇಟರಲ್ಲೇ ನೋಡ್ಬೇಕಂತ ಕಾಯ್ತಾ ಇದ್ದಾರೆ.
ಖಂಡಿತವಾಗ್ಲು.
ಯಾವ ಒಂದು ನಿರೀಕ್ಷೆ ಇಟ್ಕೊಂಡು ಜನ ಥಿಯೇಟರ್ಗೆ ಬರಬೇಕು ಅಂತ ನಿಮಗನ್ಸುತ್ತೆ?
ನೀವು ಅದನ್ನು ಕೇಳೋದೇ ಕಷ್ಟ. ನಿರೀಕ್ಷೆ ಏನು? ದರ್ಶನ್ ಅವ್ರ ಸಿನಿಮಾ ಒಂದು, ದರ್ಶನ್ ಅವ್ರ ಸಿನಿಮಾ ಅಂದ ತಕ್ಷಣ ಅವ್ರದ್ದು ಅದೇ ಆದ ಅವ್ರದ್ದೇ ಆದ ನಿರೀಕ್ಷೆಗಳಿರ್ತದೆ, ಎಕ್ಸ್ಪೆಕ್ಟೇಷನ್ಸ್ ಇರ್ತದೆ.
ಹೌದು. ಹ್ಮ್
ಆ್ಯಂಡ್ ತರುಣ್ ಆ್ಯಂಡ್ ನನ್ನ ಪ್ರಕಾರ ಇದೊಂದು ಜನಗಳಿಗೆ ತುಂಬ ವಿಭಿನ್ನವಾದ ಎಕ್ಸ್ಪೀರಿಯನ್ಸ್ ಕೊಡೋಂಥ ಸಿನಿಮಾ ಆಗುತ್ತೆ.
ಹ್ಮ್ Yes sir.
And ಈ ಸಿನಿಮಾನ ಥಿಯೇಟ್ರಲ್ಲೇ ನೋಡಬೇಕು, ಇನ್ನೆಲ್ಲೂ ನೋಡೋಕ್ಕೆ ಸಾಧ್ಯ ಇಲ್ಲ.
ಹಾಂ ಎಸ್
ಇವರೆಲ್ಲ ಸೂಪರ್ ಸ್ಟಾರ್ ಸಿನಿಮಾಗಳವೆಲ್ಲ. This this films of mega stars ಅಲ್ವಾ?
S
ದರ್ಶನ್ ನಮ್ಮ ಸೂಪರ್ ಸ್ಟಾರು. ಆ ಸಿನಿಮಾನ ಅಲ್ಲೇ ನೋಡಬೇಕು, ಹೋಗಿ
ಹೌದು ಸರ್.
ಥಿಯೇಟ್ರಲ್ಲೇ ನೋಡಬೇಕು.
ಎಸ್.
ನೀವು ಟಿ ವಿಲಿ ನೋಡಬಾರ್ದು ಅದನ್ನು.
ಆ್ಯಂಡ್ ಸರ್, ಈಗ ಒಂದು ಎರಡು ವರ್ಷ ಕಳೆದ್ರೆ ನೀವು ಚಿತ್ರರಂಗಕ್ಕೆ ಬಂದು ನಲವತ್ತು ವರ್ಷ ಆಗುತ್ತೆ, ನಾಲ್ಕು ದಶಕಗಳಾಗುತ್ತೆ.
ಹೌದು,
ಎಣ್ಸೇ ಇರಲೇನೋ ಬಹುಶಃ ನೀವು ಕೆಲಸ ಮಾಡ್ತಾ ನೀವು ಪಾತ್ರಗಳಲ್ಲಿ ಆ ನೀವು ಜೀವ ತುಂಬಿಸಿ ನಮ್ಮನ್ನ ಎಷ್ಟು ಮನರಂಜಿಸಿದ್ದೀರಾ ನಿಮಗೆ ಐಡಿಯಾ ಇರಲ್ವೇನೋ, ಬಟ್ ನಾವು ನಿಮ್ಮನ್ನು ತುಂಬ ಇಷ್ಟಪಟ್ಟಿದ್ದೀವಿ ಬೆಳ್ಳಿತೆರೆ ಮೇಲೆ ನೋಡೋಕ್ಕೆ. ಈಗ ನಲವತ್ತು ವರ್ಷಗಳಾಗಿದೆ, ಹೇಗನ್ಸುತ್ತೆ ಸರ್?
ನಲ್ವತ್ತು ವರ್ಷ ಆಗಿದೆ ಅಂತ ಗೊತ್ತ ಆಗುತ್ತೆ, ಯಾಕಂದ್ರೆ ನಮಗೆ ವಯಸ್ಸಾಗಿರುತ್ತಲ್ಲ, ಸೊ ಗೊತ್ತಾಗುತ್ತೆ. ಬಟ್ ಇವತ್ತು ಕೂಡ ಹೊಸ ಸಿನಿಮಾ ಅಂದರೆ ಒಂದು ಮೊದಲನೇ ಸಿನಿಮಾ, ಒಂದು ಹೊಸ ಸಿನಿಮಾ ಮಾಡಿದಾಗ ಮೊದಲನೇ ದಿನ ಹೋದಾಗ ಟೆನ್ಷನ್ನೇ ಇರುತ್ತೆ ನನಗೆ.
ಹಾ
ಕ್ಯಾಮ್ರಾ ಫೇಸ್ ಮಾಡಿ ಡೈಲಾಗ್ ಹೇಳೋ ತನಕ ಇನ್ನೂ ಟೆನ್ಷನ್ ಇರ್ತೀನಿ, ಮೊದಲನೇ ಸಿನಿಮಾ ಥರ.
ಹಾ
ಅದು ನನ್ನ ಪ್ರಕಾರ ಅದನ್ನು ಯಾರೂ ಕಳ್ಕೊಬಾರ್ದು. ಅದಿದ್ದಾಗಲೇ ನಿಮಗೆ ಒಂಥರ ಈ ಕಲಾವಿದರಿಗೆ ಏನು ಗೊತ್ತಾ, ಒಂಥರ ಅವ್ರಿಗೆ ತೃಪ್ತಿನೇ ಇರಲ್ಲ. ಇನ್ನೂ ಏನೋ ಒಂದು ಸಿಗುತ್ತೇನೋ, ಎಲ್ಲ ಮಾಡಿರೋ ಪಾತ್ರಗಳಿಗಿಂತ ಬೇರೆ ಥರ ಒಂದು ಪಾತ್ರ ಸಿಗುತ್ತೇನೋ ಅಂತ.
ಹೌದು. ಹ್ಮ್ ಹಾ
ಕಲಾವಿದನ ತೃಪ್ತಿ ಸಿಕ್ಬಿಟ್ರೆ ಆಮೇಲೆ ಏನು ಕೆಲಸ ಮಾಡೋದು, ಯಾಕೆ ಮಾಡಬೇಕು?
ಹೌದು.
ತೃಪ್ತಿ ಇರಬಾರ್ದು ಕಲಾವಿದನಿಗೆ. ಅದು ಇದ್ದು ಇಲ್ಲ ಅಂದ್ರೇ ನಾವು ಕೆಲಸ ಮಾಡೋಕ್ಕೆ ಸಾಧ್ಯ. ತೃಪ್ತಿ ಆಗ್ಬಿಟ್ರೆ ಯಾಕೆ ಕೆಲಸ ಮಾಡಬೇಕು?
ಸರ್, ನಿಮಗೆ ಸಿನಿಮಾ ಮೇಕಿಂಗ್ ವೈಸ್ ಇರಬಹುದು, ಆ್ಯಕ್ಟಿಂಗ್ ವೈಸ್ ತುಂಬ ಎಕ್ಸ್ಪೀರಿಯನ್ಸ್ ಇರುತ್ತೆ. ನೀವೊಂದು ಹೊಸ ಸಿನಿಮಾ ಮಾಡ್ತಿರ್ಬೇಕಂದ್ರೆ ಹಾಗೆ ನೀವು ತುಂಬ ಯುವ ನಿರ್ದೇಶಕರೊಂದಿಗೆ ಕೆಲಸ ಮಾಡ್ತಾ ಇದ್ದೀರಾ, ಈಗ ಹೊಸತನನ ತರ್ತಾ ಇದ್ದಾರೆ ನಮ್ಮ ಒಂದು ಕನ್ನಡ ಇಂಡಸ್ಟ್ರಿಗೆ. ಆವಾಗ ನಿಮಗೆ ಅನ್ಸಿದ್ಯಾ ನಾನು ಈ ಥರ ಒಂದು ಸಲಹೆ ಕೊಡ್ಬೋದು, ಸೆಟ್ಟಲ್ಲೇ ಇರಬಹುದು ಅಥವಾ ಅವರು ಸಿನಿಮಾ ಹೇಳೋಕೆ ಬಂದಾಗ ಇರಬಹುದು?
ಸಲಹೆ ಕೊಡ್ಬೋದು ಅಂತಲ್ಲ. ಈಗ ನೋಡಿ, ನಮ್ಮ ನಾನು ಮೂ ನಾಲ್ಕೈದು ಜನ್ರೇಷನ್ ಜೊತೆ ಆ್ಯಕ್ಟ್ ಮಾಡಿದ್ದೀನಿ.
ಹೌದು.
ನಾನು ಇವತ್ತಿನ ಇವತ್ತು ಇವತ್ತೇನು ಇವತ್ತಿನ ಸಿನಿಮಾಗೆ ನಾನು ಈ ಜನ್ರೇಷನ್ ಹುಡುಗ ಜೊತೆ ಮಾಡಿದಾಗಲ್ಲ ನನಗೆ ಅವ್ರ ಎಕ್ಸ್ಪೀರಿಯನ್ಸ್ ನನಗೆ ಬರೋದು.
ಹ್ಮ್
ಅಂದರೆ ಇವತ್ತು ತರುಣ್ ಅವರು ನಿರ್ದೇಶಕರಾಗಿದ್ದಾಗ ಇವತ್ತಿನ ನಿರ್ದೇಶಕರು ಇವತ್ತು ಯಾವ ರೀತಿ ಯೋಚನೆ ಮಾಡ್ತಾರೆ, ಇವತ್ತಿನ ಪ್ರಪಂಚ ಹೇಗಿದೆ, ಅವ್ರ ಥಾಟ್ ಪ್ರಾಸೆಸ್ ಹೇಗಿದೆ, ಅವೆಲ್ಲನೂ ನಾನು ಕಲ್ತ್ಕೋಬೇಕು.
ಹ್ಮ್ ಹ್ಮ್
ನನ್ನಿಂದ ಕಲ್ತ್ಕೊಳ್ಳೋದೇನಿಲ್ಲ ಅವ್ರಿಗೆ. ಯಾಕಂದ್ರೆ ನಾನು ಅವರಿಂದ ಕಲ್ತ್ಕೊಂಡು ನಾನು ಅದಕ್ಕೆ ಅಡಾಪ್ಟ್ ಮಾಡಿಕೊಂಡ್ರೆ ನಾನು ಇನ್ನೂ ಬದುಕಿರ್ತೀನಿ ಸಿನಿಮಾದಲ್ಲಿ. ನಾನು ಹಳೆ ಕಾಲದಲ್ಲಿ ಹಾಗೆ ಇದ್ದರೆ ನಾನು ಮುಂದಕ್ಕೆ ಹೋಗೋದೇ ಇಲ್ಲ. ಸೊ ಯಾವಾಗಲೂ ನಾವು ನಾನು ತುಂಬ ಎಕ್ಸ್ಪೀರಿಯನ್ಸ್ ಇದೆ ನನಗೆ, ನಲವತ್ತು ವರ್ಷದ್ದು ಹಾಗೆ ಹಾಗೆಲ್ಲ ಅಂದ್ಕೊಳ್ಬಾರ್ದು. ಈಗ ಒಬ್ಬ ಯುವ ಹೊಸ ನಿರ್ದೇಶಕ ಬಂದವ್ರಿಗೆ ಹೊಸ ಥಾಟ್ಸ್ ಬರುತ್ತೆ, ಇವತ್ತಿನ ಜನ್ರೇಷನ್ಗೆ ಏನು ಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ, ಇವತ್ತಿನ ಜನ್ರೇಷನ್ಗೆ ಯಾವ ಥರ ಆ್ಯಕ್ಟಿಂಗ್ ಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ.
ಹೌದು ಸರ್. ಹ್ಮ್
ಎಲ್ಲವೂ ಬದಲಾಗ್ತಾ ಹೋಗುತ್ತೆ. ಯಾಕೆಂದರೆ ಪ್ರತಿ ಜನ್ರೇಷನ್ ಜನ್ರೇಷನ್ಗೆ ನಾಲ್ಕು ನಾಲ್ಕು ವರ್ಷಕ್ಕೆ ಐದೈದು ವರ್ಷಕ್ಕೆ ಜನ್ರೇಷನ್ ಬದಲಾಗ್ಬಿಡುತ್ತೆ. ನೀವು ಕಾನ್ಸೆಪ್ಟ್ ಆಫ್ ಆ್ಯಕ್ಟಿಂಗ್ ಬದಲಾಗುತ್ತೆ, ಆಮೇಲೆ ಸಿನಿಮಾ ಮೇಕಿಂಗ್ ಬದಲಾಗ್ತಾ ಇರುತ್ತೆ, ನೋಡೋ ರೀತಿ ಬದಲಾಗ್ತಾ ಇರುತ್ತೆ, ಎಲ್ಲವೂ ಬದಲಾಗ್ತಾ ಇರುತ್ತೆ.
yes yes
ನಾವು ಅಡಾಪ್ಟ್ ಮಾಡ್ಕೊಳ್ಳದೆ ಹೋದ್ರೆ ನಾವು ಇರೋಲ್ಲ. ಸೊ ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ಬೆಸ್ಟ್ ದಾರಿ ಏನು ಅಂದರೆ ಈ ಥರ Young directors ಕೆಲಸ ಮಾಡಬೇಕು.
young directors.
ಸೊ ನಮ್ಮಿಂದ ಕಲಿಯೋದು ಅವ್ರಿಗೇನೂ ಇಲ್ಲ, ನಾವು ಅವರಿಂದ ಕಲಿಬೇಕು.
Kaatera ಚಿತ್ರದಲ್ಲಿ ನೀವು ಹೀರೋಯಿನ್ ತಂದೆ ಪಾತ್ರ ಮಾಡ್ತಾ ಇದ್ದೀರಾ. ನಮಗೆ ಇವಾಗ ಅಂದ್ರೆ ನಾವೇನು ಕೇಳಕ್ ಹೋಗಲ್ಲ ಪಾತ್ರ ಏನು ಎತ್ತ ಅಂತ, ನಾವು ಥಿಯೇಟ್ರಲ್ಲೇ ಹೋಗಿ ನೋಡಬೇಕು. ನೀವು ಮಾಡಿರೋ ಈ ಥರ ಪಾತ್ರಗಳಲ್ಲಿ ನಿಮಗೆ ತುಂಬಾ ಕಾಡಿದ ಪಾತ್ರ ಯಾವ್ದಾದ್ರು ಇದೆಯಾ ಸರ್?
ಅಲ್ಲ, ಕಾಡಿದ ಪಾತ್ರಗಳು ಹಲವಾರು ಇದೆ.
ಒಂದೆರಡು ಹೇಳೋದಾದ್ರೆ ನೀವು ತುಂಬಾ ಇಷ್ಟಪಟ್ಟಿದ್ದಿರ್ಬೋದು.
ನಾನು ಇಷ್ಟಪಟ್ಟಿದ್ದ ಪಾತ್ರಗಳು ಸುಮಾರಿದೆ ನನಗೆ. ಆ ಥರ ನಿಜವಾಗ್ಲೂ ಹೇಳೋಕ್ಕೆ ಕಷ್ಟ ಆಗುತ್ತೆ ನನಗೆ. ನನಗೆ ಕಾಸರವಳ್ಳಿಯವ್ರ ದ್ವೀಪ ಮಾಡಿದ್ದೆ, ನನಗೆ ತುಂಬ ಇಷ್ಟ ಆಗಿದ್ದು. ಸಿಂಗಾರಮ್ಮ ಅಂತ ಒಬ್ಬ ಹಿಜ್ರಾ ಪಾತ್ರ ಮಾಡಿದ್ದೆ, ಅದು ತುಂಬ ಇಷ್ಟ ಆಗಿತ್ತು. ಆಮೇಲೆ ಹುಲಿಯಾ ಅನ್ನೋ ಪಾತ್ರ ಮಾಡಿದ್ದೆ, ಅವನು ವಿಲನ್ನು, ಅದು ತುಂಬ ಇಷ್ಟ ಆಗಿದೆ. ಅಪ್ಪು ಫಿಲ್ಮ್ ಅದ್ರಲ್ಲಿ ಮಾಡಿದ್ದು ಕಮಿಷನರ್, ಅದು ತುಂಬ ಇಷ್ಟ ಆಗಿತ್ತು.
ಓ
ಆಪ್ತ ಮಿತ್ರ ಗೊತ್ತಲ್ಲ ನಿಮಗೆ, ಆ ಥರ ಸಿನಿಮಾಗಳು, ಆ ಥರ ತುಂಬ ಸಿನಿಮಾ ಜ್ಞಾಪಕ ಇಲ್ಲ ನನಗೆ.
ಎಸ್ ಸರ್.
ಆಪ್ತ ಮಿತ್ರ ತಮಿಳಲ್ಲಿ, ತೆಲುಗುನಲ್ಲಿ ಎಲ್ಲ ಭಾಷೆಯಲ್ಲೂ ಮಾಡಿದೆ, ಅದನ್ನು ಮಾಡಿದ್ದೀನಿ.
ನಮಗೂ ಆ್ಯಕ್ಚುಲಿ
ತಮಿಳಲ್ಲಿ ಸಿರುತೈ ಅಂತ ಮಾಡಿದ್ದೆ, ತುಂಬ ದೊಡ್ಡ ಹೆಸರು ಬಂತಂಗೆ ಅದೇ.
ಹ್ಮ್
ಬಟ್ ಜ್ಞಾಪಕ ಇಲ್ಲ.
ಸಿನಿಮಾಗಳು ಮಾಡಿದ್ದೀನಿ ಆ ಥರ.
ಆ್ಯಂಡ್ ಶಂಕರ್ ನಾಗ್ ಸರ್ ನಮ್ಮ ಕನ್ನಡ ಇಂಡಸ್ಟ್ರಿಯ one of the gem. And ನಾವು ತುಂಬ ಮಿಸ್ ಮಾಡ್ಕೋತೀವಿ ಅವ್ರನ್ನ ಬಹಳಷ್ಟು ರೀಸನ್ಸ್ಗೆ. ಹಾಗೆ ಅವ್ರನ್ನ ಅಷ್ಟೇ ಸೆಲೆಬ್ರೇಟ್ ಕೂಡ ಮಾಡ್ತೀವಿ ಈಗಲೂ. ನೀವು ಅವ್ರ ಜೊತೆ, ನಿಮಗೆ ಅವ್ರ ಜೊತೆ ಒಡನಾಟ ಇತ್ತು. ಅವ್ರು ಇವಾಗ ನಮ್ಮ ಇಂಡಸ್ಟ್ರೀಲಿ ಯಾವ ರೀತಿ ಪಾತ್ರಗಳನ್ನ ತರ್ತಾ ಇದ್ರು ಆ್ಯಂಡ್ ನೀವು ಅವರ ಅಂಡರ್ ಯಾವ ರೀತಿ ಪಾತ್ರ ಮಾಡಿರ್ತಿದ್ರಿ ಅನ್ಸುತ್ತೆ ನಿಮಗೆ?
ಶಂಕರ್ನಾಗ್ ನನಗೆ ಗೊತ್ತಿಲ್ಲ ಅವ್ರು ಸಿನಿಮಾದಲ್ಲಿ ಇರ್ತಿದ್ರು ಈಗಿದ್ದಿದ್ರಿ ಅಂತ. ಯಾಕೆಂದರೆ ಶಂಕರ್ನಾಗ್ ತುಂಬ ಏನೇನೋ ಮಾಡೋರು, ಬರೀ ಸಿನಿಮಾ ಮಾತ್ರ ಅಲ್ಲ.
<laughs>
ನನಗೆ ಶಂಕರ್ನಾಗ್ ಸಿನಿಮಾದಲ್ಲಿಗಿಂತ ಹೆಚ್ಚಾಗಿ ನಂಗೆ ನಾಟಕದಿಂದನೇ ಹೆಚ್ಚಿಗೆ ಪರಿಚಯ. ಯಾಕೆಂದರೆ ನಾನು ಅವ್ರ ಟ್ರೂಪಲ್ಲಿ ಇದ್ದವನು, ಸಂಕೇಶ್ ಟ್ರೂಪಲ್ಲಿ ಇದ್ದವರು ಶಂಕ ಶಂಕರ್ನಾಗು.
ಹೌದು. ಹ್ಮ್ ಹ್ಮ್
ಸೊ ಅವರು ಸಿನಿಮಾಗಳಲ್ಲಿ ದೊಡ್ಡ ಸ್ಟಾರ್ ಆಗಿದ್ದಾಗ ನಾನು ನಾಟಕ ಮಾಡ್ತಿದ್ದೆ, ನಾನು ಸಿನಿಮಾ ಮಾಡ್ತಿರ್ಲಿಲ್ಲ ಅವಾಗ.
ಹ್ಮ್ ಹ್ಮ್ ಹ್ಮ್
ಅವಾಗ ತಾನು ನಾಟಕಗಳು ಮಾಡೋಕ್ಕೆ ಶುರು ಮಾಡ್ತಿದ್ದೆ. ಬಟ್ ಅವ್ರ ಜೊತೆ ನಾಟಕಗಳು ಟ್ರಾವೆಲ್ ಮಾಡೋದು, ಟ್ರೂಪಲ್ಲೆಲ್ಲ ಇದ್ವಿ. ನನ್ನ ಪಾಡ ನಾವು ಕೆಲಸ ಮಾಡ್ಕೋತಾ ಇದ್ದೆ, ಬಂದು ಅವ್ರ ಜೊತೆ ಇರ್ತಾ ಇದ್ದೆ. ಬಟ್ ಶಂಕರ್ನಾಗ್ ಯೋಚನೆ ಮಾಡೋ ರೀತಿಯೇ ಬೇರೆ ಇತ್ತು.
ಹೌದು.
ಆಮೇಲೆ ಹಲವಾರು ಸಿನಿಮಾಗಳನ್ನ ಅವ್ರ ಜೊತೆ ಮಾಡಿದೆ. ಅವ್ರಿಗೇನೇನೋ ಸಿನಿಮಾ ಒಂದು ಆವಾಗಲೇ ಮಾಲ್ಗುಡಿ ಡೇಸ್ ಮಾಡಿದವರು ಅವರು ಎಷ್ಟೋ ವರ್ಷಗಳ ಹಿಂದೆ. ಇವತ್ತು ಕೂಡ ಅದು ಅಷ್ಟು ಪಾಪ್ಯುಲರ್ ಮಾಲ್ಗುಡಿ ಡೇಸು. ಆವಾಗಲೇ ಆಕ್ಸಿಡೆಂಟ್ ಸಿನಿಮಾ ಮಾಡಿದವರು. ಇವತ್ತಿನ ಜನ್ರೇಷನ್ ಇವಾಗ ಮನ್ಮನೆ ಯೋಚನೆ ಮಾಡುವಂಥ ಕಥೆಗಳನ್ನು ಆಗಲೇ ಮಾಡಿಬಿಟ್ರು.
ಹೌದು.
ತುಂಬ ಮುಂದೆ ಇದ್ದರು ಅವ್ರು. ನನ್ನ ಹತ್ರ ಸುಮಾರು ಸರಿ ಹೇಳೋರು, ರೇ ನನಗೆ ಆ್ಯಕ್ಟಿಂಗಿಂತ ನಿರ್ದೇಶಕ, ನಾನು ಡೈರೆಕ್ಟರ್ ಕಣೋ, ನಾನು ನಾನು ಆ್ಯಕ್ಟರ್ ಅಂತ ಕರಿಬೇಡ ಅನ್ನೋರು. ಅಂದ್ರೆ ಆ ಥರ ಈಗಿದ್ದಿದ್ದರೆ ಸಿನಿಮಾದಲ್ಲಿ ಇದ್ದಿದ್ದರೆ ನಿಜವಲ್ಲ ಬೇರೆ ರೀತಿ ಇರ್ಬೋದಾಗಿತ್ತೇನೋ. ಒಂದಂತೂ ತುಂಬ ಬದಲಾವಣೆ ಅಂತೂ ಇರ್ತಾಯಿತ್ತು, ಅಷ್ಟಂತೂ ಹೇಳಬಲ್ಲೆ. ಅಥವಾ ಅವರು ಅವ್ರಿಗೆ ಬರೀ ಸಿನಿಮಾ ಒಂದೇ ಅಂತಲ್ಲ, ಅವ್ರಿಗೆ ಒಂದು ಸೆಕೆಂಡ್ ಕೂತ್ಕೋತಾ ಇರಲಿಲ್ಲ ಈ ಥರ. ಒಂದು ಐದು ಐದು ನಿಮಿಷ ಕೂತ್ರೆ ಆಗ್ತಿರ್ಲಿಲ್ಲ ಅವ್ರಿಗೆ, ಎದ್ಬಿಡೋರು.
ಹ್ಮ್
ಸೊ ಹಾಗಾಗಿ ಏನು ಅವ್ರು ಏನು ಆ ಮೆಟ್ರೋ ಮಾಡಬೇಕು ಅಂತ ಇದ್ದರು, ಅವ್ರದ್ದೇ ಯೋಚನೆ ಅದು. ನಂದಿ ಇಲ್ದ್ರ ಸೊ ಆ ಥರದ್ದು ಏನೇನೋ ಮಾಡಿರೋರೇನೋ ಬೆಂಗಳೂರಿಗೆ.
ಹೌದು. ಎಸ್.
ಮೆಟ್ರೋ ಪ್ರಾಬಬಲಿ ಶಂಕರ್ನಾಗ್ ಇದ್ದಿದ್ರೆ ಈ ಮೆಟ್ರೋ ಬಂದು ಎಷ್ಟೋ ವರ್ಷ ಆಗಿರೋದು.
ಹೌದು. Yes sir. And as audience ನಮಗೂ ತುಂಬ ಕಷ್ಟ ಸರ್ ನಿಮ್ಮ ಫೇವ್ರೆಟ್ ಯಾವುದು ಅಂತ ನಮಗೆ ಚೂಸ್ ಮಾಡೋದಕ್ಕೆ. ಆ್ಯಂಡ್ ಒಂದಂತೂ ಹೇಳ್ಬೋದು, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ನಾವೆಲ್ಲರೂ ಆಡಿಯನ್ಸು ತುಂಬ ಮನ್ಸಾರೆ ಇಷ್ಟಪಡುವ one of the favourite actor ನೀವು. ನೀವು ಯಾವುದೇ ಪಾತ್ರ ಮಾಡಿದ್ರು ಅದು at the end of the day ನಮಗೆ ತುಂಬ ಇಷ್ಟ ಆಗುತ್ತೆ, be it positive or negative. ಅದೇ ರೀತಿ ಈ Kaatera ಚಿತ್ರದಲ್ಲೂ ನಿಮ್ಮನ್ನ ಬೆಳ್ಳಿ ತೆರೆ ಮೇಲೆ ನೋಡೋಕೆ ನಾವು ಕಾಯ್ತಾ ಇದ್ದೀವಿ. ಒನ್ಸ್ ಅಗೇನ್ ಇಡೀ ತಂಡಕ್ಕೆ congratulations and thank you so much ಇಂಥ ಒಂದು ಒಳ್ಳೆ ಸಿನಿಮಾನ ಮತ್ತೆ ಬೆಳ್ಳಿ ತೆರೆಗೆ ತರ್ತಾ ಇರೋದಕ್ಕೆ.
Thank you.
Thank you sir.